ಎಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರೂ ಕೇಳಿದ ಹಾಗೆ ಇದೇ ಒಂದು ಚಾನಲ್ನಲ್ಲಿ ಡೈಲಿ ವ್ಲಾಗ್ ಹಾಕಿ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ನಾನು ಈ ಒಂದು ಚಾನಲ್ನಲ್ಲೇ ಡೈಲಿ ವ್ಲಾಗ್ನ ಕೂಡ ಹಾಕ್ತಾ ಇದ್ದೀನಿ. ಬೇರೆ ಚಾನಲಲ್ಲಾಗಿದ್ದಿದ್ರು ಕೂಡ ನಾನು ಆಲ್ಟರ್ನೇಟ್ ಡೇಯಲ್ಲಿ ಹಾಕೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ನೋಡ್ತೀನಿ, ಈ ಚಾನಲಲ್ಲಿ ಡೈಲಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಹಾಕ್ಲಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ. ಸೊ ನನಗೆ ಯಾವಾಗ ಯಾವಾಗ ಡೈಲಿ ವ್ಲಾಗ್ ಮಾಡೋಕ್ಕಾಗುತ್ತೆ ಆವಾಗ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಹಾಲ್ನ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ಹಾಲ್ನ ಇವತ್ತು ಮುಗಿಸ್ಕೊಂಬಿಡೋಣ. ಈಗ ಟೈಮ್ ಬಂದು 11:45. ಸೊ 11:45ರಿಂದ 12:30 ಒಳಗೆ ಹಾಲ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ. ಈಗ ಸ್ವಲ್ಪ ಸಂಕ್ರಾಂತಿ ಹಬ್ಬ ಇರೋದ್ರಿಂದ ಊರಿಗೂ ಕೂಡ ಹೋಗಿದ್ವಿ. ಸೊ ಅಲ್ಲಿಂದ ಬಂದು ಹುಷಾರು ತಪ್ಪಿ ಎಲ್ಲ ಸರಿ ಹೋಗಿ ಇಷ್ಟು ದಿನ ಆಯಿತು ನಮಗೆ ಅಲ್ಲಿಂದ ಹೊರಗೆ ಬರೋಕ್ಕೆ. ಅದು ಅಲ್ಲದೆ ಬೆಂಗಳೂರು ವೆದರ್ ಕೂಡ ತುಂಬ ಕೋಲ್ಡ್ ಇತ್ತು. ಸೊ ಹಾಗಾಗಿ ಇವತ್ತು ನಾನು ವ್ಲಾಗ್ನ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ, ಇನ್ನು ತಡ ಮಾಡೋದು ಬೇಡ. ಏನೇನೆಲ್ಲ ಚೇಂಜಸ್ ಮಾಡ್ತೀನಿ ಅಂತ ನಿಮ್ಮೆಲ್ಲರಿಗೂ ಕೂಡ ನಾನು ತೋರಿಸ್ತೀನಿ. ನಮ್ಮ ಹಾಲ್ ಮೇಕ್ ಓವರ್ ಹೇಗೆಲ್ಲ ಇರುತ್ತೆ ಅಂತ. ಇನ್ನೂ ತುಂಬ ಆ್ಯಡ್ ಮಾಡೋದಿದೆ, ನೋಡೋಣ ಎಷ್ಟು ದಿನಕ್ಕೆ ಅದು ಆ್ಯಡ್ ಮಾಡ್ತೀನಿ ಅಂತ. ಯಾಕಂದರೆ ನನಗೆ ಮನೇಲೆಲ್ಲ ಸ್ವಲ್ಪ ಗ್ರೀನ್ ಗ್ರೀನಾಗಿರಬೇಕು. ನೋಡಿ, ಇದು ಹೊಸದಾಗಿ ಆ್ಯಡ್ ಆಗಿರುವಂತಹ ಒಂದು ಪ್ಲ್ಯಾಂಟು. ಸೊ ಈ ರೀತಿಯಾಗಿ ಮನೇಲಿ ಕೂಡ ಬೇರೆ ಬೇರೆ ಕಡೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಬನ್ನಿ, ಇನ್ನು ತಡ ಮಾಡೋದು ಬೇಡ. ಹಾಲು ಅಂತ ಅಂದರೆ ಈಗ ನಮ್ಮ TV unit ಕೆಳಗಡೆ ನೋಡಿ ಅಲ್ಲಿ ಇದೆಯಲ್ಲ, ಇದನ್ನೆಲ್ಲ ತೆಗಿಬೇಕು, ಈ ಪ್ಲಾಸ್ಟರು. ಸೊ ಬನ್ನಿ, ಇನ್ನು ತಡ ಮಾಡೋದು ಬೇಡ ಅಂತ ಹೇಳ್ತಾ I hope ನಿಮ್ಮೆಲ್ಲರಿಗೂ ಕೂಡ ಈ ಒಂದು ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿ. ಇದು ಬಂದು ಇವತ್ತಿನ ಒಂದು ಬೆಳಿಗ್ಗೆಯ ವ್ಲಾಗು, ಅಂದರೆ ಗುರುವಾರ ಬೆಳಗ್ಗೆ ಮಾಡಿದಂತಹ ಕ್ಲೀನಿಂಗ್ ವಿಡಿಯೋ ಇದು. ಸೊ ಎಲ್ಲರೂ ಹೇಗಿದ್ದೀರಾ ಕಮೆಂಟ್ ಮಾಡಿ ಹೇಳಿ. ಹಾಗೆ ಕೆಲವೊಂದು ವಿಚಾರಗಳು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋಬೇಕಾಗಿತ್ತು. ಯಾವ ಒಂದು ಕಾರಣಕ್ಕಾಗಿ ನಾನು ವ್ಲಾಗ್ನ ರೆಗ್ಯುಲರಾಗಿ ಹಾಕೋಕ್ಕಾಗ್ತಾ ಇಲ್ಲ ಅನ್ನೋದೇ ಆಗಿರ್ಬೋದು, ಅಥವಾ ನನ್ನ ಎಕ್ಸಾಮ್ ವಿಚಾರವಾಗಿ ಹಲವಾರು ವಿಷಯಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು. ಸೊ ಇನ್ನೊಂದು ದಿನ ನಾನು ಶೇರ್ ಮಾಡ್ತೀನಿ ಅದರ ಬಗ್ಗೆ. ಅದಕ್ಕಿಂತ ಮುಂಚೆ ಹಾಗೆ ಇಲ್ಲೆಲ್ಲ ನಮ್ಮ ರೆಗ್ಯುಲಾರಿಟಿ ಅಂದರೆ ನಾನು ಯಾವ ರೀತಿಯಾದಂತಹ ಮನಿ ಸೇವಿಂಗ್ ಟಿಪ್ಸಲ್ಲಿ ನಾವು ಹೇಗೆಲ್ಲ ಪ್ಲ್ಯಾನ್ ಮಾಡಿ ಇಟ್ಕೋತಾ ಇದ್ದೀನಿ, ಅದೇ ರೀತಿಯಾಗಿ ಒಂದು ಸ್ವಲ್ಪ ಕೆಲಸದ ಕಡೆಯೂ ಕೂಡ ಗಮನ ಹರಿಸ್ಬೇಕು ಅಂತ ಅನ್ಕೋತಾ ಇದ್ದೀನಿ. ಯಾಕಂದರೆ ಇದೆಲ್ಲ ನಾವು ಮಾಡದೇ ಇರುವಂತಹ ಕೆಲಸ ಅಲ್ವೇ ಅಲ್ಲ. ಕೆಲವ್ರು ಅನ್ಕೋತಾರೆ ಏನು ಮನೆಯಲ್ಲಿ ಕೆಲಸ ಮಾಡೋಲ್ಲ, ಫೋನ್ ಇಟ್ಕೊಂಡು ಮಲ್ಕೊಂಡು ಇರ್ತಾರೆ ಅಂತ ಅಂದ್ಕೊಂಬಿಟ್ಟಿರ್ತಾರೆ. ಸೊ ನಮ್ಮ ಸುತ್ತಮುತ್ತನೇ ಅಂದಿರೋ ಮಾತುಗಳು ಉಂಟು. ಬಟ್ ನಾವೆಲ್ಲ ಈ ಕೆಲಸ ಮಾಡದೆ ಮನೆಯೆಲ್ಲ ಕ್ಲೀನಾಗಿರುತ್ತಾ? ಒಂದೇ ಒಂದ್ಸಲಿ ಅರ್ಥ ಮಾಡ್ಕೊಳ್ಳಿ. ಯಾರೇ ಆದರೂ ಅಷ್ಟೇ ಮೇಲೆ ಕಾಣೋ ರೀತಿ ಅವರ ಮನೆ ಇರಲ್ಲ, ಓಕೆನಾ? ಎಷ್ಟೊಂದು ಜನ ಈಗಿನ ಕಾಲದವ್ರು ಏನು ಮಾಡ್ಕೋತಾರೆ ಅಂತ ಅಂತಾರೆ. ಬಟ್ ಅವರ ಒಂದು ಏನು ಥಿಂಕಿಂಗ್ ಇರುತ್ತಲ್ಲ ಅದು ತಪ್ಪು. ಯಾಕಂದರೆ ಅವರಿಗೆ ಆದಂತಹ ಒಂದು ವರ್ಕ್ಸ್ ಅಂತ ಇರುತ್ತೆ, ಅವರು ಅದನ್ನು ಕೂಡ ಮಾಡಿಕೊಂಡು ಇದನ್ನು ಕೂಡ ಮಾಡ್ತಾ ಇರ್ತಾರೆ. ಯಾವುದೇ ಒಂದು ಪರ್ಟಿಕ್ಯುಲರಾಗಿ ಒಂದೇ ಒಂದು ಕೆಲಸ ಇರಲ್ಲ ಅವರಿಗೆ ಮಾಡೋದಕ್ಕೆ. ಸೊ ನನಗೆ ಹಲವಾರು ಜನ ಕಮೆಂಟ್ ಮಾಡ್ತಾಯಿದ್ರು, ಫ್ಯಾಮಿಲಿಯಲ್ಲಾಗಿರ್ಬೋದು, ಫ್ರೆಂಡ್ಸಲ್ಲಾಗಿರ್ಬೋದು, ಏನು ಕೆಲಸ ಮಾಡಲ್ಲ ಹಂಗೆ ಹಿಂಗೆ ಅಂತ ಮಾತಾಡಿರೋರು ಉಂಟು. ಸೊ ನಾವೆಲ್ಲ ಕೆಲಸ ಮಾಡದೆ ಮನೆಯೆಲ್ಲ ಹೀಗಿರೋಕ್ಕೆ ಚಾನ್ಸಸ್ ಇಲ್ಲ. ಅರ್ಥ ಮಾಡಿಕೊಂಡ್ರೆ ಓಕೆ, ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೂ ಪರವಾಗಿಲ್ಲ, ತಲೆ ಕೆಡಿಸ್ಕೊಳ್ಳೋಕೆ ಹೋಗಲ್ಲ ನಾನು. ಸೊ ಇಲ್ಲಿ ಎಲ್ಲ ಪ್ರತಿಯೊಂದನ್ನು ಕ್ಲೀನ್ ಮಾಡ್ತಾ ಬರ್ತಾಯಿದ್ದೀನಿ. ಹಾಗೆ ಈ ಸ್ಟ್ಯಾಂಡ್ನ ಒಬ್ಬರು ಕೇಳಿದರು ಎಲ್ಲಿ ತಗೊಂಡಿದ್ದು ಅದನ್ನು ಅಂತ. ಸೊ ಇದು ಬಂದು ರಾಯಲ್ ಓಕಲ್ಲಿ ನಾವು ತೊಗೊಂಡಿದ್ದಿದ್ದು. ಕಾಸ್ಟ್ ಮರ್ತೋಗಿದೆ, ಅದು ಅಷ್ಟು ನನಗೆ ಐಡಿಯಾ ಇಲ್ಲ. ಹಾಗೆ ಇಲ್ಲಿ ಡೈನಿಂಗ್ ಟೇಬಲ್ ಮೇಲೂ ಅಷ್ಟೇ ಕ್ಲೀನ್ ಮಾಡೋ ಕೆಲಸ ಇದೆಯಲ್ಲ, ದೊಡ್ಡವ್ರು ಹೇಳ್ತಾರೆ ಮಕ್ಕಳು ದೊಡ್ಡವರಾಗೋವರೆಗೂ ಯಾವ ಒಂದು ಐಟಮ್ಗಳನ್ನೂ ತಗೋಬಾರ್ದು ಅಂತಾರೆ. ಅದು ಎಷ್ಟು ನಿಜ ಅಂತ ಇತ್ತೀಚಿನ ದಿನಗಳಲ್ಲಿ ಅನ್ನಿಸ್ತಿದೆ ನನಗೂ ಕೂಡ. ಏನೊಂದನ್ನು ಬಿಡಲ್ಲ, ಅಷ್ಟೂ ತರಲೆ ಕಲ್ತ್ಬಿಟ್ಟಿದ್ದಾರೆ ಇಬ್ಬರೂ ಕೂಡ. ಒಬ್ಬನ ತಗೊಬಂದು ಒಂದು ಕಡೆ ಕೂರಿಸಿದ್ರೆ ಇನ್ನೊಬ್ಳು ಎದ್ದೋಗ್ತಾಳೆ. ಸೊ ಆ ರೀತಿಯಾಗಿ ಆಗೋಗ್ಬಿಟ್ಟಿದೆ ನನಗೆ. ಅದೇ ಒಂದು ಕಾರಣಕ್ಕೆ ನಾನು ಸ್ವಲ್ಪ ಯೂಟ್ಯೂಬ್ ಕಡೆಯೂ ಕೂಡ ಗಮನ ಸ್ವಲ್ಪ ಕಮ್ಮಿ ಆಗಿದೆ. ಹಾಗೆ ಕೆಲಸನೂ ಕೂಡ ಅಷ್ಟೇ ಸ್ವಲ್ಪ ಕಮ್ಮಿನೇ ಮಾಡ್ತಾ ಇರೋದು. ಸೊ ಎಕ್ಸಾಮ್ಸು ಈ ಸರಿ ಎಕ್ಸಾಮ್ಸ್ ಏನು ಅಷ್ಟೊಂದೇನಿಲ್ಲ ಹೇಳ್ಕೊಳ್ಳೋ ಥರ, ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಆಗಿದೆ. ಸೊ ಇದೆಲ್ಲ ಆದಮೇಲೆ ಟೇಬಲ್ನೆಲ್ಲ ಈ ರೀತಿಯಾಗಿ ನಾನು ಹೇಳಿದ್ನಲ್ಲ, ಮನೇಲೇ ಒಂದು ಸೊಲ್ಯೂಷನ್ನ ಮಾಡ್ಕೊತೀನಿ ಅಂತ. ಸೊ ಏನಿಲ್ಲ, ಇಲ್ಲಿ ಜಸ್ಟ್ ಒಂದು ಬಾಟಲ್ಗೆ ಒಂದು ಕಪ್ಪಷ್ಟು ನೀರು ಹಾಕ್ಕೊಂಡು ಒಂದೇ ಒಂದು ಕಂಫರ್ಟ್ ಬಾಟಲ್ದೇ ಒಂದು ಕ್ಯಾಪ್ ಇರುತ್ತಲ್ಲ, ಅದರಲ್ಲಿ ಒಂದು ಅರ್ಧ ಸ್ಕೂಪ್ ಅಥವಾ ಒಂದು ಸ್ಕೂಪ್ ನಾವು ಕಂಫರ್ಟ್ ಲಿಕ್ವಿಡ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಎಲ್ಲ ಕಡೆಯೂ ಯೂಸ್ ಮಾಡ್ಕೋಬೋದು. ಇಲ್ಲ ನನಗೆ ಡಿಟರ್ಜೆಂಟ್ ವೈಸ್ ಬೇಕು ಅಂದರೆ ಸೋಪ್ ಪೌಡರ್ನ ಹಾಕ್ಕೊಳ್ಳಿ. ಇಲ್ಲ ನಾನು ಅಡುಗೆ ಮನೆ ಏನಾದ್ರು ಕ್ಲೀನ್ ಮಾಡಬೇಕು ಅನ್ನೋವಂಥವ್ರು ವಿಮ್ ಲಿಕ್ವಿಡ್ನ ಯೂಸ್ ಮಾಡಿಕೊಂಡು ಮಾಡೋದ್ರಿಂದ ಒಂದು ಒಳ್ಳೆ ಸುವಾಸನೆ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನೀವು ಅಡುಗೆ ಮನೆ ಕೌಂಟರ್ ಟಾಪ್ನ ಕೂಡ ಅಷ್ಟೇ ನೈಟ್ ಟೈಮ್ ಮಲ್ಕೋಬೇಕಾದ್ರೆ ಆ ಒಂದು ಲಿಕ್ವಿಡಿಂದ ಒರೆಸ್ಬಿಟ್ಟು ಮಲ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಫೈನಲಿ ಎಲ್ಲ ಕ್ಲೀನಿಂಗ್ ಆಯಿತು. ಆದ ನಂತರ ನಾನು ಇಲ್ಲಿ ಕಸವನ್ನು ಗುಡಿಸ್ಕೊತಾ ಇದ್ದೀನಿ. ಒನ್ ಟೈಮ್ ಆಲ್ರೆಡಿ ಗುಡಿಸಿದ್ದೆ.
ಅದಕ್ಕೋಸ್ಕರನೇ ಸೋಫಾ ಕೆಳಗೆಲ್ಲೂ ಕೈ ಹಾಕಿಲ್ಲ, ಜಸ್ಟ್ ಇದನ್ನು ಮಾತ್ರ ಮೇಲೆ ಮೇಲೆ ಮಾತ್ರ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸೊ ಒಂದು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಆಗಿಬಿಟ್ರೆ ಒಂಚೂರು ನೆಮ್ಮದಿ ಅನ್ನಿಸ್ಬಿಡುತ್ತೆ. ಯಾರು ಬಂದು ಹೋಗಿ ಮಾಡ್ತಾ ಇರ್ತಾರೆ. ಕೆಲವೊಂದೊಂದ್ಸಲಿ ನಾನು ಏನೂ ಕ್ಲೀನ್ ಮಾಡ್ಕೊಳ್ಳೋಕೆ ಹೋಗಲ್ಲ, ಅಯ್ಯೋ ಬರ್ತಾರೆ ಹೋಗ್ತಾರೆ ಅಂದ್ಕೊಂಡು ಸುಮ್ಮನಾಗ್ಬಿಡ್ತೀನಿ ನಾನು. ಬಟ್ ಇತ್ತೀಚೆಗೆ ಏನು ಅನ್ನಿಸುತ್ತೆ ಅಂದರೆ, ಮಕ್ಳುಗಳು ಆಲ್ಮೋಸ್ಟ್ ಎಲ್ಲ ಜಾಸ್ತಿ ಟೈಮ್ನ ಹಾಲಲ್ಲೇ ಸ್ಪೆಂಡ್ ಮಾಡ್ತಾರಲ್ಲ, ಸೊ ಹಾಲನ್ನ ಸ್ವಲ್ಪ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಇಡೋಣ ಅಂತ ಅನ್ಕೋತಾ ಇದ್ದೀನಿ. ಸೊ ನೋಡೋಣ ವ್ಲಾಗು ಮುಂದೆ ಇದೇ ರೀತಿಯಾಗಿ ಬರುತ್ತಾ ಅಥವಾ ಹೇಗೆ ಹೇಗೆ ಬರುತ್ತೆ ಅಂತ. ರೆಗ್ಯುಲರಾಗಿ ಹಾಕೋದು ಅಂತ ಏನಲ್ಲ, ಹಾಕೋಕ್ಕೇನೋ ನಾನು ರೆಡಿ ಇರ್ತೀನಿ. ಬಟ್ ಆಲ್ಮೋಸ್ಟ್ ಯೂಟ್ಯೂಬ್ ರೆಕಮೆಂಡೇಷನ್ ಬಂದು ನನ್ನ ಚಾನಲಲ್ಲಿ ಆಲ್ಮೋಸ್ಟ್ ಒಂದು 90 to 95% money savings ಟಿಪ್ಸೇ ಇರುತ್ತೆ. ಆ ವ್ಲಾಗ್ಗಳು ತುಂಬ ಕಮ್ಮಿ ಇರುತ್ತೆ. ಸೊ ಹಾಗಾಗಿ ರೆಕಮೆಂಡೇಷನ್ ಏನೇನು ಹೋಗುತ್ತೆ ಆ ರೀತಿಯಾದಂತಹ ಟಾಪಿಕ್ನ ನಾವು ಚೂಸ್ ಮಾಡಬೇಕು. ಇಲ್ಲ ಅವರೇ ಒಂದು ಕಡೆ ರೆಕಮೆಂಡ್ ಮಾಡ್ತಾ ಇರ್ತಾರೆ, ನಾನೇ ಒಂದು ಕಡೆ ರೆಕಮೆಂಡೇಷನ್ ಇಟ್ಕೊಳ್ಳೋದು ಅಂದರೆ ಅದು ವೇಸ್ಟ್ ಆಗೋಗುತ್ತೆ. ಹಾಗೆ ಇನ್ನೊಂದು ವಿಚಾರನ ನಾನು ಇವತ್ತಿನ ಒಂದು ವ್ಲಾಗಲ್ಲಿ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ ಅಂತಂದರೆ, ಇತ್ತೀಚಿನ ದಿನಗಳಲ್ಲಿ ಮನೆಯಲ್ಲಿ ಇಂಟೀರಿಯರ್ ನ ತುಂಬ ಡೆಕೋರೇಟಿವ್ ಆಗಿ ಇಡೋದು, ವ್ಲಾಗರ್ಸ್ಗಳನ್ನ ನಾನು ನೋಡ್ತಾ ಇರ್ತೀನಿ ಎಷ್ಟೊಂದು ಜನ. ಸೊ ಇಂಟೀರಿಯರ್ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾ ಇರ್ತಾರೆ, ಸೊ ಮಾಡಿಸಿರ್ತಾರೆ. ಸೊ ಇದೆಲ್ಲ ರೆಗ್ಯುಲರಾಗಿ ಎಷ್ಟು ದಿನ ಇಟ್ಕೊಬೋದು ಅವರು ಅನ್ನೋದೇ ನನಗೊಂದು ದೊಡ್ಡ ಡೌಟ್ ಆಗೋಗ್ಬಿಟ್ಟಿರುತ್ತೆ. ಸೊ ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂದರೆ, ಇಂಟೀರಿಯರ್ಗೆ ನಾನು ಕೂಡ ಖರ್ಚು ಮಾಡಬೇಕು ಅಂತ ನನಗೂ ಆಸೆ, ಬಟ್ ಮಾಡಿಸೋದು ಏನೆಲ್ಲ ಮಾಡಿಸ್ಬಿಡ್ಬೋದು, ಬಟ್ ಅದು ಮೇಂಟೆನೆನ್ಸ್ ಇದೆಯಲ್ಲ ತುಂಬ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು, ಮಕ್ಕಳು ಸ್ವಲ್ಪ ದೊಡ್ಡವರಾಗೋವರೆಗೂ. ಆಮೇಲೆ ಇಲ್ಲಿ ನಮ್ಮ ಮನೆ ಹತ್ರ ಅಂದರೆ ನಾವಿರೋ ಸುತ್ತಮುತ್ತ ಯಾರೂ ಹೋಮ್ ಮೇಡ್ಸು ಸಿಗಲ್ಲ. ಸೊ ಸ್ವಲ್ಪ ಕಷ್ಟ ಆಗುತ್ತೆ, ನಾನು ಸ್ವಲ್ಪ ಅಲ್ಲ ಜಾಸ್ತಿನೇ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು, ಅಲ್ಲಿ ಮೇಂಟೈನ್ ಮಾಡಿಕೊಂಡು ಇಲ್ಲಿ ಮೇಂಟೈನ್ ಮಾಡೋದು, ಅದಕ್ಕೋಸ್ಕರ ಕಷ್ಟ ಆಗುತ್ತೆ. ಓಕೆ, ಇವತ್ತಿನ ಮನಿ ಸೇವಿಂಗ್ ಟಿಪ್ಸ್ ಏನಪ್ಪ ಅಂತ ಅಂದರೆ, ಇಂಟೀರಿಯರ್ ಮಾಡಿಸುವಾಗ ಯಾವ ರೀತಿಯಾದಂತಹ ಇಂಟೀರಿಯರ್ನ ನಾವು ಮಾಡಿಸ್ಬೇಕು. ಮನೆ ಒಳಗೆ ಯಾವುದೇ ಒಂದು ವಸ್ತುವನ್ನು ತಂದು ಇಡಬೇಕಾದ್ರೆ ನಮಗೆ ಆಗುವಂತಹ ಕೈಲಾಗುವಂತಹ ಕ್ಲೀನಿಂಗ್ ಆಗಿರ್ಬೋದು, ಅದನ್ನು ನೋಡಿಕೊಂಡು ಮಾಡೋದ್ರಿಂದ ಹಣ ಕೂಡ ಉಳಿತಾಯ ಆಗುತ್ತೆ, ಅದು ಎಕ್ಸ್ಪೆಂಡಿಚರ್ ಕೂಡ.
ಫೈನಲಿ.
ಹಾಲ್ ಕಂಪ್ಲೀಟ್ ಕ್ಲೀನ್ ಆಯಿತು. ಸೊ ಎಷ್ಟೊತ್ತಾಯಿತು ಅಂದರೆ ನಾನು ಸ್ಟಾರ್ಟ್ ಮಾಡಿದ್ದು ಸ್ಟಾರ್ಟಿಂಗಲ್ಲಿ ಟೈಮ್ ಹೇಳಿದ್ದೀನಿ, ಈಗ 1:30 ಆಗಿದೆ ಕರೆಕ್ಟಾಗಿ. 1:30ಗೆ ಕರೆಕ್ಟಾಗಿ ನನಗೆ ಕ್ಲೀನ್ ಆಗಿತ್ತು. ಮೊದಲನೇದಾಗಿ ಇಲ್ಲಿ ಸ್ಲಿಪ್ಪರ್ ಸ್ಟ್ಯಾಂಡ್ ವಿಷಯಕ್ಕೆ ಬರೋ ಹಂಗಿದ್ರೆ ಎಲ್ಲ ಫುಲ್ ಕಂಪ್ಲೀಟ್ ಅದರ ಮೇಲೆ ಎಲ್ಲ ಗ್ಯಾಜೆಟ್ಸ್ನೆಲ್ಲ ಅಲ್ಲೇ ಇಡ್ತಿದ್ದೆ. ಸೊ ಅದನ್ನ ಕ್ಲಿಯರ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ಲಿಪ್ಪರ್ಸ್ ಎಲ್ಲ ಎತ್ತಿಟ್ಟಿದ್ದೀನಿ, ಮಕ್ಳಿಗೆ ಸಿಗೋ ಥರ ಮನೇಲಿ ಹಾಕೊಳ್ಳೋ ಥರ ಮಾತ್ರ ಅಲ್ಲಿದೆ. ಸೊ ಅದಾದ ನಂತರ ಸ್ವಿಂಗಲ್ಲೆಲ್ಲ ಎತ್ತಿಟ್ಟಿದ್ದೀನಿ, ಬಟ್ಟೆ ಎಲ್ಲ ಇದ್ದಿದ್ದು. ಅದಾದಮೇಲೆ ಅಲ್ಲಿ ಒಂದೆರಡು ಬುಕ್ಕನ್ನ ಇಟ್ಟಿದ್ದೀನಿ, ಕೆಲಸ ಎಲ್ಲ ಆದಮೇಲೆ ರಿಲ್ಯಾಕ್ಸಿಂಗಾಗಿ ಕೂತ್ಕೊಂಡು ಓದೋಕ್ಕೆ ಅಂತ. ಸೊ ಅದಾದಮೇಲೆ ಫುಲ್ ಕಂಪ್ಲೀಟ್ ಅಂದರೆ ಕಂಪ್ಲೀಟ್ ಕ್ಲೀನ್ ಆಗಿದೆ. ಹಾಗೆ ಇದು ಕೂಡ ಅಷ್ಟೇ, ಈ ಮೂರನ್ನ ಕ್ಲೀನ್ ಮಾಡ್ಬೇಕು ಅಂದ್ಕೊಂಡಿದ್ದೆ. ಸೊ ಕಂಪ್ಲೀಟ್ ಕ್ಲೀನ್ ಆಗಿದೆ. ಅದರಲ್ಲಿ ಏನೇನಿದೆ ಅಂತ ನಾನು ನೆಕ್ಸ್ಟ್ ಯಾವಾಗಾದ್ರೂ ವ್ಲಾಗ್ ಮಾಡಿ ಹಾಕ್ತೀನಿ. ಅದರಲ್ಲಿ ಅವನ ಬುಕ್ಸ್ ಇದ್ದಾವೆ, ಇದರಲ್ಲಿ ಆಟ ಸಾಮಾನು, ಇದರಲ್ಲಿ ಗೆಸ್ಟ್ದು ಸ್ವಲ್ಪ ಬ್ಲ್ಯಾಂಕೆಟ್ ಇದೆ. ಅದಾದಮೇಲೆ ಕಾರ್ಪೆಟ್ ಬಂದು ಅಲ್ಲೇ ಇಟ್ಟಿದ್ದೀನಿ, ಇವಾಗ ಸದ್ಯಕ್ಕೆ ಹಾಕಲ್ಲ ಅದನ್ನ. ಅದಾದಮೇಲೆ ಎಲ್ಲ ಕ್ಲೀನ್ ಮಾಡಿ ಇಷ್ಟಾಯಿತು ನನ್ನ ಹಾಲ್ನ ಕತೆ. ಹಾಲ್ ಅಂದರೆ ಲಿವಿಂಗ್ ಏರಿಯಾ ಕ್ಲೀನಿಂಗ್ನ ಕತೆ. ಸೊ ನೋಡಿ, ಕಂಪ್ಲೀಟ್ ಕ್ಲೀನಾಗಿದೆ. I hope ನೀವೆಲ್ಲರೂ ಕೂಡ ಈ ಒಂದು ವಿಡಿಯೋನ ಎಂಜಾಯ್ ಮಾಡಿದ್ರಿ, ನೋಡಿಕೊಂಡು ಎಂಜಾಯ್ ಮಾಡಿದ್ರಿ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ.